Hi friends, welcome to Greensandspiceskitchen. ಇವತ್ತು ಬೆಳಿಗ್ಗೆ ನಾನು ರವಾ ಇಡ್ಲಿ ಮಾಡೋಣ ಅಂತ ಡಿಸೈಡ್ ಆಗಿಬಿಟ್ಟು ಅದಕ್ಕೆ ನಮ್ಮನೇಲಿ ಕಂಪಲ್ಸರಿ ಆಲೂಗಡ್ಡೆ ಸಾಗುನ ಮಾಡ್ತೀನಿ. ಚಟ್ನಿ ಜೊತೆ ರವಾ ಇಡ್ಲಿ ಆಲೂಗಡ್ಡೆ ಸಾಗು ತಿಂತಾ ಇದ್ರೆ ವಾವ್, ಜಸ್ಟ್ ಅಮೇಝಿಂಗ್ ಆಗಿರುತ್ತೆ ಫ್ರೆಂಡ್ಸ್. ರವಾ ಇಡ್ಲಿ ಸ್ವಲ್ಪ ಬ್ಲ್ಯಾಂಡ್ ಆಗಿರೋದ್ರಿಂದ ಮಕ್ಕಳಷ್ಟು ಇಷ್ಟಪಡಲ್ಲ. ಆದರೆ ನೀವು ನಾನು ಮಾಡೋ ಸಾಗು ಜೊತೆ ಹಾಕಿ ಕೊಡಿ, 4-5 ಇಡ್ಲಿ ಈಸಿಯಾಗಿ ತಿಂದ್ಬಿಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಮುಂದೆ ತುಂಬ ಬರೋದಿದೆ. ಸೊ ನಿಮ್ಮೆಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡೋ ಈ ಆಲೂಗಡ್ಡೆ ಸಾಗು ಬರೀ ರವಾ ಇಡ್ಲಿಗೊಂದೇ ಅಲ್ಲ, ದೋಸೆ, ಪೂರಿ, ಚಪಾತಿ ಕೂಡ ಸಖತ್ ಚೆನ್ನಾಗಿರುತ್ತೆ. Super combination. ಹೇಗೆ ಮಾಡೋದು ಇಷ್ಟು ಈಸಿಯಾಗಿರೋ ಆಲೂಗಡ್ಡೆ ಸಾಗು ನೋಡೋಣ. Let's start. ಮೊದಲಿಗೆ 4 ಆಲೂಗಡ್ಡೆನ ನಾನು ನೀರಲ್ಲಿ ಹಾಕಿ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. 4 ವಿಸಿಲ್ ಬಂದಿದ ತಕ್ಷಣ ತೆಗೆದ್ಬಿಟ್ಟು ಈ ನೀರನ್ನೆಲ್ಲ ತೆಗೆದ್ಬಿಟ್ಟು ಆಲೂಗಡ್ಡೆ ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡ್ಬಿಡ್ಬೇಕು. ಸಿಪ್ಪೆ ತೆಗೆದಾದ್ಮೇಲೆ ಇದನ್ನು ನಾವು ಕ್ರಷ್ ಮಾಡಬೇಕು, ಚೆನ್ನಾಗಿ ಮೆತ್ತಗೆ ಮಾಡಬೇಕು. ಚೆನ್ನಾಗಿ ಮೆತ್ತಗೆ ಮಾಡಿ ಇದನ್ನು ಸೈಡಲ್ಲಿ ಇಟ್ಬಿಡಬೇಕು. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ಒಂದು ಬಾಣಲಿನಲ್ಲಿ 5 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಅರ್ಧ ಸ್ಪೂನ್ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ that ಆ ಫ್ಲೇವರ್ ಹಸಿಮೆಣ್ಸಿನ್ಕಾಯಿ ಘಾಟು ಎಲ್ಲದಕ್ಕೂ ಅಂಟ್ಕೊಳ್ಳುತ್ತೆ. ಹಸಿಮೆಣ್ಸಿನ್ಕಾಯಿನ ಯಾವಾಗಲೂ ನಾವು ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಬೇರೆ ಐಟಮ್ಸ್ ಹಾಕಬೇಕು, ಇಲ್ಲಾಂದರೆ ಆ ಘಾಟು ಬೇರೆದಕ್ಕೆ ಅಂಟ್ಕೊಳ್ಳಲ್ಲ. ಈಗ ನಾನು ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಸಿಮೆಣ್ಸಿನ್ಕಾಯಿ ಈ ಥರ ಚೆನ್ನಾಗಿ ಆದಮೇಲೆ ಒಂದು ಕಪ್ಪಷ್ಟು ಈರುಳ್ಳಿ, 2 ಈರುಳ್ಳಿನ ತಗೊಂಡು ನಾನಿಲ್ಲಿ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕೈ ಆಡ್ಸೋಣ. ಇದನ್ನು ಚೆನ್ನಾಗಿ ಕಲಸಾದ್ಮೇಲೆ ಒಂದು 2 ನಿಮಿಷದಷ್ಟು ನಾವು ಮುಚ್ಚಿಟ್ಬಿಡಬೇಕು. ಈಗ ಇನ್ನೊಂದು ಕಡೆ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಕಲಸ್ಬಿಟ್ಟು ಒಂದು ಬೌಲಲ್ಲಿ ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ಇದು ಕಡಲೆ ಹಿಟ್ಟು ಮೊಸರಲ್ಲಿ ಕಲ್ತಾದ್ಮೇಲೆ ಒಗ್ಗರಣೆನಲ್ಲಿ ನಾವು ಇದನ್ನು ಹಾಕ್ಬಿಡ್ಬೇಕು. ಆಲೂ ಸಾಗು ಆಲ್ಮೋಸ್ಟ್ ರೆಡಿಯಾಗಿ ಹೋಗ್ತಿದೆ ಫ್ರೆಂಡ್ಸ್. ಈಗ ಇದು ಚೆನ್ನಾಗಿ ಕುದಿಯಕ್ಕೆ ಬಿಟ್ಬಿಡ್ಬೇಕು. ಒಂದು 5 ನಿಮಿಷ ಕುದ್ದಾದ್ಮೇಲೆ ನಾವು ಸ್ಮ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆನೆಲ್ಲ ಇದಕ್ಕೆ ಹಾಕಿದರೆ ನಮ್ಮ ಆಲೂ ಸಾಗು ರೆಡಿ ಆಗೋಗ್ತಾ ಇದೆ. ಇನ್ನು 5 ನಿಮಿಷ ಇದು ಕುದ್ರೆ ಆಲೂ ಸಾಗು ರೆಡಿ ಆಗೋಗುತ್ತೆ ಫ್ರೆಂಡ್ಸ್. ಈಗ 1 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ ಗಾರ್ನಿಷಿಂಗಾಗಿ ಹಾಕ್ಕೊಂಡ್ರೆ ಪರ್ಫೆಕ್ಟ್ ಆಗಿರೋ ಆಲೂ ಸಾಗು ರೆಡಿ ಆಗೋಗುತ್ತೆ. ನಿಮ್ಮನೇಲಿ ಯಾರನ್ನ ದಿಢೀರಂತ ಬಂದರೆ ಈ ರೆಸಿಪಿನ ಟ್ರೈ ಮಾಡಿ. ದೋಸೆ, ಇಡ್ಲಿ, ಪೂರಿ, ಚಪಾತಿ ಯಾವುದಕ್ಕಾದರೂ ಸಖತ್ ಕಾಂಬಿನೇಷನ್. ವಾವ್, ಇದು ಟೆಕ್ಸ್ಚರ್ ನೋಡಿ ಏನು ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching this video.